ಪ್ರಕೃತಿಯ ವಿರುದ್ಧವಾಗಿರ್ತಕ್ಕಂಥ ಎಲ್ಲ ಯೋಜನೆಗಳು, ಅದರಲ್ಲೂ ಸಹ ಪಶ್ಚಿಮ ಘಟ್ಟದಲ್ಲಿ ಬರತಕ್ಕಂಥ ಎಲ್ಲ ಯೋಜನೆಗಳನ್ನು ಮಹತ್ವವಾಗಿಟ್ಟುಕೊಂಡು ರಾವಣನ ಪ್ರತಿಕೃತಿ ರೂಪದಲ್ಲಿ ಆ ಯೋಜನೆಯನ್ನು ರೂಪಿಸಿ ಅದನ್ನು ದಹಿಸುವಂಥ ಕಾರ್ಯಕ್ರಮವನ್ನು ನಾವು ಮಾಡ್ತಾ ಇದ್ದೇವೆ. ಈಗಾಗಲೇ ಅದನ್ನು ಮಾಡಿದ್ದೇವೆ. ಇದು ರಾವಣನ ಸುಡುವುದು ಅಂದರೆ ಬೇರೆ ಅರ್ಥ ಅಲ್ಲ, ಪ್ರಕೃತಿಯ ವಿರುದ್ಧವಾಗಿರ್ತಕ್ಕಂಥ ಎಲ್ಲ ಯೋಜನೆಗಳೂ ಸಹ ನಶಿಸಬೇಕು. ಇಡೀ ಪಶ್ಚಿಮ ಘಟ್ಟದ ಉಳಿವಿಗೆ ನಮ್ಮ ಹೋರಾಟ. ಈ ವಿಚಾರದಲ್ಲಿ ನಾವು ಕೇವಲ ಉಪವಾಸ ಸತ್ಯಾಗ್ರಹವನ್ನು ಮೂರು ದಿವಸ ಸಾಂಕೇತಿಕವಾಗಿ ಆಚರಿಸಿದ್ರೂ ಸಹ ಈ ವಿಚಾರವಾಗಿ ಸರ್ಕಾರ ಎಚ್ಚೆತ್ತುಕೊಳ್ಳಿಲ್ಲ ಅಂತಾದರೆ ಅಥವಾ ಇಂಥ ಯೋಜನೆಗಳನ್ನು ಜಾರಿ ಮಾಡೋದನ್ನು ನಿಲ್ಲಿಸಲಿಲ್ಲ ಅಂತಾದರೆ ಯಾವ ಮಟ್ಟದ ಹೋರಾಟಕ್ಕೂ ಸಹ ನಾವು ಸಿದ್ಧರಾಗಿರ್ತೇವೆ. ಜೊತೆಗೆ ಮುಂದಿನ ದಿನಗಳಲ್ಲಿ ಈ ವಿಚಾರದಲ್ಲಿ ಆಮರಣಾಂತ ಅದರ ಮುಂದಾಳತ್ವವನ್ನು ವಹಿಸಿ ನಾವು ನಿಂತುಕೊಳ್ಳಿಕ್ಕೆ ಸಿದ್ಧರಾಗಿದ್ದೇವೆ. ಇವತ್ತು ರಾವಣನ ದಹಿಸುವುದು ಅಂದರೆ ಅಸತ್ಯದ ಹತ್ಯೆಯನ್ನು ಮಾಡಿ ಸತ್ಯದ ಗೆಲುವು, ಅಜ್ಞಾನವನ್ನು ಹತ್ಯೆ ಮಾಡಿ ಜ್ಞಾನದ ಗೆಲುವು, ಪ್ರಕೃತಿ ವಿರೋಧವಾಗಿರ್ತಕ್ಕಂಥ ಯೋಜನೆಯನ್ನು ಹನನ ಮಾಡುವ ಮುಖಾಂತರ ಪ್ರಕೃತಿ ಪರಿಸರದ ಗೆಲುವು, ಇದು ರಾವಣನ ಹತ್ಯೆಯ ಪ್ರತಿರೂಪ. ಆ ಒಂದು ಸಂದೇಶ ಸರ್ಕಾರಕ್ಕೆ ಮುಟ್ಟಬೇಕು. ಇದು ಕೇವಲ ಸಾಂಕೇತಿಕವಾಗಿರ್ತಕ್ಕಂಥ ಕಾರ್ಯಕ್ರಮ ವಿನಃ ಇದೇ ಪರಿಪೂರ್ಣ ಅಲ್ಲ, ಅಥವಾ ನಾವು ಇದರಲ್ಲಿ ಹಿಂಸರಿತಕ್ಕಂಥ ಪ್ರಶ್ನೆ ಇಲ್ಲ. ಈ ವಿಚಾರದಲ್ಲಿ ಯಾವ ಮಟ್ಟದ ಹೋರಾಟನಾದರೂ ಸಹ ನಾವು ಮಾಡಲಿಕ್ಕೆ ಸಿದ್ಧರಾಗಿದ್ದೇವೆ.
ಈಗಾಗಲೇ ಕಾಮಗಾರಿ ಟೆಂಡರ್ ಪ್ರಕ್ರಿಯೆ ಆಗಿದೆ ಅನ್ನೋದಿದೆ, ಮತ್ತೆ ಏನಾದರೂ ಕಾಮಗಾರಿ ಆರಂಭವಾಗಿರೋದು ಏನೋ ಮಾಹಿತಿ ಇದೆಯಾ? ಒಪ್ಕೊಂಡಿದ್ದೀರಾ?
ಯಾವುದೇ ರೀತಿಯ ಟೆಂಡರ್ ಪ್ರಕ್ರಿಯೆಗಳನ್ನು ಮಾಡಿದಂಥದ್ದು ಕಾನೂನಾತ್ಮಕವಾಗಿ ಆಗಿಲ್ಲ. ಇದು ಅಸತ್ಯವನ್ನು ಎಲ್ಲರಲ್ಲೂ ಸಹ, ಅದು ಸಹ ಮಾಧ್ಯಮದಿಂದನೂ ಸಹ ಬಳಸ್ಕೊಂಡು ಜನಸಾಮಾನ್ಯರಿಗೂ ಸಹ ತಪ್ಪು ಸಂದೇಶವನ್ನು ಕೊಡ್ತಕ್ಕಂಥ ಕೆಲಸ ಕೆ ಪಿ ಸಿ ಅವರು ಮಾಡ್ತಾ ಇದ್ದಾರೆ. ಕೆಲವೊಂದಿಷ್ಟು ಶಾಸಕರು ಅರಿವಿಲ್ಲದೆ ಅಥವಾ ಅಧ್ಯಯನದ ಮಾಡದೆ ಕೆಲವೊಂದಿಷ್ಟು ಬಹಿರಂಗವಾಗಿರ್ತಕ್ಕಂಥ ಹೇಳಿಕೆಯನ್ನು ಕೊಡ್ತಾ ಇದ್ದಾರೆ. ಅವರು ತಕ್ಷಣ ಅಂತ ಹೇಳಿಕೆಯನ್ನು ನಿಲ್ಲಿಸಬೇಕು. ಯಾಕೆಂದರೆ ಮೊದಲು ಏನಿದೆ ಅನ್ನೋದನ್ನು ಅಧ್ಯಯನ ಮಾಡಿಕೊಂಡು ಅವರು ಮಾತನಾಡೋದನ್ನು ಕಲ್ತ್ಕೊಳ್ಬೇಕು. ಹೈಕೋರ್ಟಲ್ಲಿ ಆಗಿದೆ, ಸುಪ್ರೀಂ ಕೋರ್ಟಲ್ಲಿ ಆಗಿದೆ, ಏನೂ ಮಾಡಲಿಕ್ಕಾಗೋದಿಲ್ಲ ಅನ್ನುವ ಮಾತನ್ನು ಆಡ್ತಾರೆ. ಇವರನ್ನು ನಾವು ಶಾಸಕರಾಗಿ ಮಾಡಿ ಕಳಿಸಿದ್ದು ಯಾಕೆ ಈ ಮಾತನ್ನು ಹೇಳಿಸ್ಕೊಳ್ಳಿಕ್ಕ? ಇವರಿಗೆ ಅದರ ಬಗ್ಗೆ ಯೋಚನೆ ಇರಬೇಕು, ಪರಿಜ್ಞಾನ ಇರಬೇಕು. ಅದಿಲ್ಲ ಅಂದರೆ ಕಾನೂನು ತಜ್ಞರಿಂದ ಏನಾಗಿದೆ ಅಂತ ತಿಳ್ಕೊಂಡು ಮಾತನಾಡೋದನ್ನು ಕಲ್ತ್ಕೊಳ್ಬೇಕು. ಒಂದು ಜವಾಬ್ದಾರಿ ಸ್ಥಾನದಲ್ಲಿ ಇಂತಹ ಮಾತನಾಡೋದ್ರಿಂದ ಸಮಾಜದ ಸಾಮಾನ್ಯ ಜನರ ದಿಕ್ಕನ್ನು ತಪ್ಪಿಸುವಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ಯಾವುದೇ ರೀತಿಯ ಟೆಂಡರ್ ಪ್ರಕ್ರಿಯೆ ಬಗ್ಗೆ ಇಲ್ಲಿ ಮೊದಲನೇದಾಗಿ ಕೆ ಪಿ ಸಿಗೆ ನಾವು ಕೇಳಿದ್ವಿ, ಏನು ನಿಮಗೆ ಹೈಕೋರ್ಟಲ್ಲಿ ಸುಪ್ರೀಂ ಕೋರ್ಟಲ್ಲಿ ಪರ್ಮಿಷನ್ ಆಗಿದೆ, ಅದ್ರ ಬಗ್ಗೆ ನಮಗೆ ಸಾಕ್ಷ್ಯವನ್ನು ಅಥವಾ ಕೋರ್ಟ್ನಲ್ಲಿ ನಡೀತಕ್ಕಂಥ ಸಂಖ್ಯೆಯನ್ನು ಕೊಡಿ, ನಂಬರನ್ನು ಕೊಡಿ, ನಾವು ಚೆಕ್ ಮಾಡ್ತೇವೆ ಅಂತೇಳಿ. ಯಾವುದೇ ರೀತಿಯ ಸರ್ ಕಾನೂನಿನ ಆದೇಶ ಆಗಿಲ್ಲ ಅನ್ನೋದನ್ನು ಹೇಳಿದ್ದಾರೆ. ಕೆ ಪಿ ಸಿ ಅವರಿಗೆ ನಾವು ಮಾತನಾಡಿದ್ದೇವೆ. ಇವರು ಕೇವಲ ಬೋರನ್ನು ಹೊಡಿಲಿಕ್ಕಾಗಿ ಪರ್ಮಿಷನ್ ತಗೊಂಡ್ರು. ಬೋರನ್ನು ಹೊಡಿಲಿಕ್ಕೆ ಪರ್ಮಿಷನ್ ತಗೊಂಡಿದ್ದು ಪ್ರಾಜೆಕ್ಟ್ ಪರ್ಮಿಷನ್ ಅಲ್ಲ. ಎರಡನೇದಾಗಿ, ಬೋರನ್ನು ಹೊಡೆದ ನಂತರದಲ್ಲಿ ಪ್ರಾಜೆಕ್ಟ್ ಟೆಂಡರ್ ಪ್ರಕ್ರಿಯೆಯನ್ನು ಮಾಡ್ತಾರೆ. ಆ ಟೆಂಡರ್ ಪ್ರಕ್ರಿಯೆಯನ್ನು ಸಿಂಧುತ್ವ ಮಾಡಲಿಕ್ಕಾಗಿ ಕೋರ್ಟಿಗೆ ಹೋದರೆ ವಿನಃ ಯಾವ ಪ್ರಾಜೆಕ್ಟ್ ಅನ್ನೋದನ್ನ ಕೋರ್ಟಲ್ಲಿ ಆದೇಶ ಮಾಡಿಸ್ಕೊಂಡಿದ್ದಲ್ಲ. ಇದು ಅಸತ್ಯ. ಇದು ಯಾವುದೇ ರೀತಿಯ ಕೋರ್ಟಲ್ಲಿ ಅಂತಹ ರೀತಿಯ ದಾವೆಗಳು ನಡೀಲೇ ಇಲ್ಲ ಇವತ್ತಿಗೂ ಸಹ. ಇವತ್ತಿಗೂ ಸಹ ಯಾವುದೇ ರೀತಿಯ ಕೋರ್ಟ್ ಪ್ರಕ್ರಿಯೆಗಳು ಆಗಲಿಲ್ಲ. ಈ ವಿಚಾರದಲ್ಲಿ ಟೆಂಡರ್ ಪ್ರಕ್ರಿಯೆ ಸರಿ ಇದೆಯೋ ಇಲ್ಲವೋ ಅಂತ ಕೋರ್ಟಿಗೆ ಹೋಗ್ತಾ ಇದ್ದಾರೆ. ಟೆಂಡರ್ ಪ್ರಕ್ರಿಯೆ ಸರಿ ಇದೆ ಅಂತ ಬಂತು. ಆನಂತರ ವಿರೋಧವನ್ನು ಇನ್ನೊಂದು ಬೇರೆ ರೀತಿಯ ಕಂಪನಿಗಳನ್ನು ಎದುರು ಸೃಷ್ಟಿ ಮಾಡಿಕೊಂಡು ಹಾಕಿದ್ರು. ಅವರ ಮುಖಾಂತರ ಕೋರ್ಟಿಗೆ ಹಾಕೊಂಡು ಅಲ್ಲೂ ಸಹ ಇವರು ಮಾಡಿದ ಸರಿ ಇದೆ ಅನ್ನೋದನ್ನು ಮಾತ್ರ ಕೋರ್ಟ್ ಹೇಳಿದೆ ವಿನಃ ನೀವು ಶರಾವತಿ ಪಂಪ್ ಸ್ಟೋರೇಜನ್ನು ಮಾಡಿ ಅಂತ ಯಾವುದೇ ರೀತಿಯ ಕೋರ್ಟ್ ಆದೇಶಗಳು ಇಲ್ಲ. ಕೋರ್ಟ್ ಈ ಪ್ರಾಜೆಕ್ಟಿಗೆ ಯಾವುದೇ ರೀತಿಯ ಅನುಮತಿಯನ್ನು ಕೊಟ್ಟಿಲ್ಲ. ಹಾಗಿದ್ರೆ ನಾವು ಕೋರ್ಟಿಗೂ ಸಹ ಪ್ರಶ್ನೆ ಕೇಳ್ತೇವೆ. ನಾವು ಜನಸಾಮಾನ್ಯರ ಪ್ರತಿನಿಧಿಗಳಿಗಷ್ಟೇ ಅಲ್ಲ, ನಾವು ಕೋರ್ಟನ್ನು ಪ್ರಶ್ನಿಸ್ತೇವೆ. ಯಾಕೆಂತಂದ್ರೆ ಸುಪ್ರೀಂ ಕೋರ್ಟ್ ಏನು ಹೇಳಿದೆ? ಮರಗಳನ್ನು ಕಡಿಯೋದು ನರಮೇಧಕ್ಕೆ ಸಮ ಅನ್ನುವಂಥ ಮಾತನ್ನು ಹೇಳ್ತಾ ಇದೆ. ಹಾಗಿದ್ರೆ ಯಾವ ಆಧಾರದಲ್ಲಿ ಕೋರ್ಟು ಇಂತಹ ಒಂದು ನರಮೇಧಕ್ಕೆ ಅವಕಾಶ ಕೊಡ್ತು ಅಂತ ಕೋರ್ಟನ್ನೇ ಪ್ರಶ್ನಿಸಬೇಕಾದ ಸಮಯ ಬರ್ತದೆ. ಹಾಗಾಗಿ ಬಹುಶಃ ಕೋರ್ಟಿಂದ ಇಂಥದ್ದೊಂದು ಪ್ರಕ್ರಿಯೆ ನಡೆಯಲಿಕ್ಕೆ ಸಾಧ್ಯ ಇಲ್ಲ. ಇವತ್ತಿಗೂ ನಮ್ಮ ಗಣನೆಗೆ ಬಂದ ಹಾಗೆ ನಾವು ಅದನ್ನು ಪರಿಶೀಲನೆ ಮಾಡಿದಾಗೆ ಯಾವುದೇ ರೀತಿಯ ಕೋರ್ಟಿನ ಪ್ರಕ್ರಿಯೆಗಳು ನಡೆಯಲಿಲ್ಲ. ಇದು ಅಸತ್ಯ. ಅದರ ಒಂದು ಸಂಬಂಧಪಟ್ಟಂತ ರೀತಿಯಲ್ಲಿ ಬೋರ್ ಹೊಡೆಯಲಿಕ್ಕೆ ಪರ್ಮಿಷನ್ ತಗೊಂಡಿದ್ದಾರೆ. ಆದರೆ ಆಗು ಹೋಗುಗಳ ಬಗ್ಗೆ ಯಾವುದೇ ರೀತಿಯ ವೈಜ್ಞಾನಿಕ ವರದಿಯನ್ನು, ತಾಂತ್ರಿಕ ವರದಿಯನ್ನು ಅಥವಾ ಮುಂದೆ ಅದರಿಂದ ಏನು ಪ್ರಯೋಜನ ಅಥವಾ ಅದರಿಂದ ಸಾಧಕ ಬಾಧಕಗಳ ಬಗ್ಗೆ, ನಮ್ಮ ಪ್ರಕೃತಿಯ ಬಗ್ಗೆ ಯಾವುದೇ ರೀತಿಯ ವಿಚಾರಗಳ ಚಿಂತನೆ, ವಿಮರ್ಶೆ ಇವತ್ತಿಗೂ ನಡೆಯಲಿಲ್ಲ. ಇದು ಕೇವಲ ತಾತ್ವಿಕ ಒಪ್ಪಿಗೆ ಯಾಕಾಗಿದೆ ಅಂತಂದರೆ ಬೋರನ್ನು ಹೊಡೆದು ನೋಡಲಿಕ್ಕೆ, ಟೆಸ್ಟ್ ಮಾಡಲಿಕ್ಕಾಗಿದೆ ವಿನಃ, ಪರಿಶೀಲನೆ ಮಾಡಲಿಕ್ಕಾಗಿದೆ ವಿನಃ ಯಾವುದೇ ಕಾರಣಕ್ಕೂ ಸಹ ಆ ಯೋಜನೆ ಮಾಡಲಿಕ್ಕಾದಂಥ ಪರ್ಮಿಷನ್ಗಳು ಅಲ್ಲ.
ಈಗ ಮುಂದಿನ ಹೋರಾಟ ಯಾವ ರೀತಿಯಲ್ಲಿ ಇರ್ತದೆ ಈಗ ಅದರದ್ದು?
ಮುಂದಿನ ಹೋರಾಟ ಈಗಾಗಲೇ ನಾಲ್ಕನೇ ತಾರೀಕಿಗೆ ರೈತ ಸಂಘದ ವತಿಯಿಂದ ಮತ್ತು ಎಲ್ಲ ಸಂಘಟನೆಗಳ ಸಹಕಾರದೊಂದಿಗೆ ಸಾಗರದಲ್ಲಿ ಎ ಸಿ ಅವರ ಕಚೇರಿಯ ಮುಂಭಾಗದಲ್ಲಿ ಅನಿರ್ದಿಷ್ಟಾವಧಿ ಧರಣಿಯನ್ನು ಪ್ರಾರಂಭ ಮಾಡ್ತಾ ಇದ್ದೇವೆ. ಆ ಮುಖಾಂತರವಾಗಿ ಇನ್ನೊಂದು ಹೋರಾಟದ ಪ್ರಕ್ರಿಯೆ ಪ್ರಾರಂಭ ಆಗ್ತದೆ. ಇದು ಎಲ್ಲಿಯವರೆಗೆ ಸಂಪೂರ್ಣ ಪಶ್ಚಿಮ ಘಟ್ಟದಲ್ಲಿ ಆಗ್ತಕ್ಕಂಥ ಅನಾಹುತಗಳನ್ನು, ಯೋಜನೆಗಳನ್ನು ನಿಲ್ಲಿಸೋದಿಲ್ವ ಅಲ್ಲಿಯವರೆಗೂ ಸಹ ನಮ್ಮ ಹೋರಾಟ ಇರ್ತದೆ.